ಕೇಳುಗರಿಗೆಲ್ಲ ನಮಸ್ಕಾರ. krishiloka ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ನಾವು ಚಿಕ್ಕವರಿರ್ಬೇಕಾದ್ರೆ ರಸ್ತೆ ಬದಿಯಲ್ಲಿರುವಂತಹ ಹುಣಸೆ ಮರದ ಕೆಳಗಡೆನೆ ಶಾಲೆಗೆ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ ಅಥವಾ ಆಟ ಆಡ್ತಾ ಇದ್ವಿ. ಆಗೆಲ್ಲ ನಮ್ಮ ಕೆಲಸ ಏನಪ್ಪಾ ಅಂದ್ರೆ ಹುಣಸೆ ಮರದಲ್ಲಿ ಕಾಯಿ ಬಿಟ್ಟಿದ್ಯಾ, ಹಣ್ಣಾಗಿದ್ಯಾ ಅಂತ ನೋಡೋದು. ಅದಿನ್ನೂ ಸಣ್ಣ ಈಚ್ಕಾಯಿ ಬಿಟ್ಟಾಗ್ಲೇನೆ ಆ ಕಾಯಿನ ಕಿತ್ಕೊಳ್ಳೋದು, ತಿನ್ನೋದು. ಹಾಗೆ ಅದು ಹಣ್ಣಾದ್ಮೇಲೆ ಒಂದು ಕಲ್ ಮೇಲೆ ಒಂದಿಷ್ಟು ಜೀರಿಗೆ, ಉಪ್ಪು, ಮೆಣಸು, ಒಂದು ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣು ಹಾಕಿ ಅದನ್ನು ಕಲ್ಲಲ್ಲಿ ಜಜ್ಜಿ ಒಂದು ಕಡ್ಡಿ ತುದಿಗೆ ಸಿಗಿಸ್ಬಿಟ್ಟು ಲಾಲಿಪಾಪ್ ಥರ ತಿಂತ ಈ ಪ್ರಪಂಚನೇ ಮರ್ತ್ಬಿಡ್ತಾ ಇದ್ವಿ. ಈಗಲೂ ಕೂಡ ಆ ರುಚಿನ ನೆನ್ಸ್ಕೊಂಡ್ರೆ ಬಾಯಲ್ಲಿ ಹಾಗೆ ನೀರು ಬರುತ್ತೆ ಅಲ್ವಾ? ಹಿಂದೆ ಹುಣಸೆ ಬರೀ ಅಡಿಗೆ ಮನೆಗಷ್ಟೇ ಸೀಮಿತ ಆಗಿರ್ತಾ ಇತ್ತು. ಪ್ರತಿಯೊಂದು ಸಾಂಬಾರ್ ಇರಬಹುದು ಅಥವಾ ರಸಂ ಇರಬಹುದು, ಹುಣಸೆ ಹಣ್ಣು ಇಲ್ಲದೆ ಅಡುಗೆ ಸಂಪೂರ್ಣವಾಗಿ ಆಗೋದೇ ಇಲ್ಲ ಬಿಡಿ. ಆದರೆ ಈಗ ಹುಣಸೆ ಹಣ್ಣಿಗೆ ಒಂದು ಬೆಳೆಯ ಸ್ಥಾನಮಾನ ಬಂದ್ಬಿಟ್ಟಿದೆ. ಅನೇಕ ಉತ್ತಮ ತಳಿಗಳನ್ನ ಕೂಡ ಕೃಷಿ ಇಲಾಖೆ ಬಿಡುಗಡೆ ಮಾಡ್ತಾ ಇದೆ. ಈ ವಾಣಿಜ್ಯ ಮಹತ್ವವನ್ನ ಪಡೆದಿರುವಂತಹ ಬಹುಪಯೋಗಿ ಹುಣಸೆ ಹಣ್ಣಿನ ಸಿಪ್ಪೆ ತೆಗೆಯೋದು ಹೇಗೆ? ಬಹಳ ಕಷ್ಟ ಅಲ್ವಾ? ಯಾಕಂದ್ರೆ ಈಗ ಕಾರ್ಮಿಕರು ಕೂಡ ಸಿಗೋದು ಬಹಳ ಕಷ್ಟ. ಅದಕ್ಕಾಗಿ GKVKಯ ವಿಜ್ಞಾನಿಗಳು ಎರಡು ರೀತಿ ಸಿಪ್ಪೆ ತೆಗೆಯೋ ಯಂತ್ರಗಳನ್ನ ಅಭಿವೃದ್ಧಿಪಡಿಸಿದ್ದಾರೆ. 2 HP motor ಇರುವ ಯಂತ್ರ ಒಂದು ಗಂಟೆಗೆ 1000 ಕೆಜಿಯಷ್ಟು ಹುಣಸೆ ಸಿಪ್ಪೆ ಹಾಗೂ 85 ರಿಂದ 90 ಕಿಲೋಗ್ರಾಂ ಹುಣಸೆ ಬೀಜಗಳನ್ನ ಬೇರ್ಪಡಿಸುತ್ತೆ. 1 HP ಮೋಟಾರ್ನ ಇನ್ನೊಂದು ಯಂತ್ರ ಒಂದು ಗಂಟೆಗೆ 600 ಕೆಜಿ ಹುಣಸೆ ಸಿಪ್ಪೆ ಹಾಗೂ 45 ಕೆಜಿ ಹುಣಸೆ ಬೀಜನ ಬೇರ್ಪಡಿಸುತ್ತೆ. ತಮಿಳುನಾಡಿನ ಕೃಷಿ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳು ಮತ್ತೊಂದು ಹುಣಸೆ ಸಿಪ್ಪೆ ತೆಗೆಯೋ ಸಾಧನನ ಅಭಿವೃದ್ಧಿಪಡಿಸಿದ್ದಾರೆ. ಈ ಸಾಧನ ಸುಮಾರು ಒಂದು ಗಂಟೆಗೆ 100 ಕೆಜಿ ಹುಣಸೆ ಸಿಪ್ಪೆಯನ್ನ ಬಿಡಿಸುತ್ತೆ ಮತ್ತು 94% ಸಿಪ್ಪೆ ಬಿಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಸಾಧನಕ್ಕೆ ಜರಡಿಯನ್ನ ಅಳವಡಿಸಿದ್ದಾರೆ. ಈ ಜರಡಿ ಬಲವಾಗಿ ಅಲಗಾಡುವಂತಹ ವಿನ್ಯಾಸವನ್ನ ಹೊಂದಿದೆ. ಮೇಲ್ಗಡೆಯ ಡಬ್ಬ ಅಥವಾ ಫೀಡ್ ಹಾಪರ್ನಲ್ಲಿ ಒಣಗಿದ ಹುಣಸೆ ಹಣ್ಣನ್ನ ಹಾಕಿದ್ರೆ ಹೊರಕಿಂಡಿ ಅಥವಾ ಔಟ್ಲೆಟ್ ಮೂಲಕ ಸಿಪ್ಪೆ ಬಿಡಿಸಿದಂತಹ ಹುಣಸೆ ಹಣ್ಣು ಹೊರಗೆ ಬರುತ್ತೆ. ಈ ಸಾಧನವನ್ನ ತಮಿಳುನಾಡಿನ ಕೃಷಿ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಇದು ಸುಮಾರು 20,000 ರೂಪಾಯಿ ಆಗುತ್ತಂತೆ. 83% ಹುಣಸೆಯ ಬೀಜ ಬೇರ್ಪಡಿಸುವ ಸಾಮರ್ಥ್ಯವನ್ನ ಈ ಯಂತ್ರ ಹೊಂದಿದೆ. ಈ ಸಾಧನ ರಬ್ಬರ್ ಹೊದಿಕೆಯ ಫೀಡಿಂಗ್ ರೋಲರ್ ಅನ್ನ ಹೊಂದಿದ್ದು ಸುತ್ತಿಗೆ ಬಡಿಗೆ ವಿಧಾನದಿಂದ ಬೀಜನ ಬೇರೆ ಮಾಡುತ್ತೆ. ಇದು ವಿದ್ಯುತ್ ಮೋಟಾರ್ನಿಂದ ನಡೆಯುವಂತಹ ಒಂದು ಸಾಧನ. ಹುಣಸೆ ಹಣ್ಣು 30% ಸಿಪ್ಪೆ ಮತ್ತು 70% ತಿರುಳನ್ನ ಹೊಂದಿದೆ. ಹುಣಸೆ ಬೀಜದಲ್ಲಿ 8.1% ತೇವಾಂಶ, 17% ಪ್ರೋಟೀನ್, 7% ಕೊಬ್ಬು, 56% ನಾರು, 65% ನಾರಲ್ಲದ ಶರ್ಕರ ಪಿಷ್ಟ, 5.4% ಇತರ ಘಟಕಗಳು ಮತ್ತು 2.8% ಖನಿಜ ಪದಾರ್ಥಗಳನ್ನ ಹೊಂದಿದೆ. ಹುಣಸೆ ಬೀಜದ ಪುಡಿಯನ್ನ ಭಾರತದಿಂದ ರಫ್ತು ಕೂಡ ಹೊರದೇಶಗಳಿಗೆ ಮಾಡಲಾಗ್ತಾ ಇದೆ. ಹುಣಸೆಯ ತಿರುಳನ್ನ ಉಪಯೋಗಿಸಿ ಪಾನೀಯಗಳನ್ನ ಕೂಡ ತಯಾರು ಮಾಡಬಹುದು. ಸಾಮಾನ್ಯ ತಾಪಮಾನದಲ್ಲಿ 6 ತಿಂಗಳು ಇಡಬಹುದು. ಇದು ನಿತ್ಯದ ಅಡುಗೆಗಳಲ್ಲಿ ಕೂಡ ಉಪಯೋಗ ಮಾಡಬಹುದು. ಸಣ್ಣ ಪ್ರಮಾಣದಲ್ಲಿ ಈ ಪಾನೀಯಗಳನ್ನು ತಯಾರಿಸೋದಕ್ಕೆ ಹುಣಸೆ ತಿರುಳನ್ನ 5 ನಿಮಿಷ ನೀರಿನಲ್ಲಿ ನೆನೆಸಿ ಕಿವುಚಬೇಕು. ನಂತರ ಅಗತ್ಯವಿದ್ದಷ್ಟು ನೀರು ಸೇರಿಸಿ ಶೇಖರಿಸಿ ಇಟ್ಕೋಬಹುದು. ಹಾಗೆ ಹುಣಸೆ ಸಿರಪ್ ಕೂಡ ತಯಾರು ಮಾಡ್ಕೋಬಹುದು. ಅದು ಹೇಗಪ್ಪ ಅಂದ್ರೆ, ಮೊದಲು ಹಸಿ ಹುಣಸೆಕಾಯನ್ನ ನೀರಿನಲ್ಲಿ ಬೇಯಿಸಬೇಕು. ಬೆಂದ ಹುಣಸೆಯ ಸಿಪ್ಪೆ ಮತ್ತು ಬೀಜವನ್ನ ಬೇರೆ ಮಾಡಿ ತಿರುಳನ್ನ ಚೆನ್ನಾಗಿ ಕಿವುಚಿ ದ್ರಾವಣನ ತೆಳುವಾದ ಹತ್ತಿ ಬಟ್ಟೆಯಿಂದ ಸೋಸಬೇಕು. ಈ ಮಿಶ್ರಣಕ್ಕೆ 1 ಗ್ಲಾಸ್ ನೀರು ಸೇರಿಸಿ ಅರ್ಧ ಪ್ರಮಾಣಕ್ಕೆ ಬರುವವರೆಗೆ ಕುದಿಸಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ದ್ರಾವಣಕ್ಕೆ 1/4 ಗ್ಲಾಸ್ನಷ್ಟು ಸಕ್ಕರೆಯನ್ನು ಸೇರಿಸಿ 20 ನಿಮಿಷಗಳ ಕಾಲ ಕುದಿಸ್ಬೇಕು. ಈ ದ್ರಾವಣ ತಣ್ಣಗಾದ ಮೇಲೆ ಗಾಜಿನ ಬಾಟಲ್ಗೆ ಹಾಕಿ ಸೀಲ್ ಮಾಡಿ ಶೇಖರಣೆ ಮಾಡಿ ಇಟ್ಕೋಬಹುದು. ಬೇಕು ಅಂದಾಗ 1ಕ್ಕೆ 3ರಷ್ಟು ನೀರನ್ನ ಸೇರಿಸಿ ಕುಡಿದ್ರೆ ಹುಣಸೆ ಪಾನೀಯ ಸಿದ್ಧವಾಗತ್ತೆ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.